ವೀಕ್ಷಕರೇ, ಕರ್ನಾಟಕದ ಖ್ಯಾತ ನಿರ್ಮಾಪಕಿಯಾಗಿರುವ ಆಂಕರ್ ಅನುಶ್ರೀ ಅವರ ಜೀವನದ ವಿಶೇಷ ಕ್ಷಣ ಇನ್ನೇನು ಬರಲಿವೆ. ಕೊಡಗು ಮೂಲದ ಉದ್ಯಮಿ ರೋಷನ್ ಅವರನ್ನ ಅವರು ಆಗಸ್ಟ್ 28ರಂದು ಮದುವೆಯಾಗುತ್ತಿದ್ದಾರೆ. ಈಗಾಗಲೇ ಮದುವೆಗೆ ಕೇವಲ 2 ದಿನಗಳು ಮಾತ್ರ ಬಾಕಿ ಇರುವಂತಾಗಿದ್ದು, ಇಂದು ಅವರ ಮೆಹಂದಿ ಶಾಸ್ತ್ರವನ್ನು ತುಂಬಾ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನೊಂದು ಕುತೂಹಲದ ವಿಚಾರವೇನೆಂದರೆ, ರೋಷನ್ ಅವರ ಜಾತಿ ಹಾಗೂ ಧರ್ಮದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದ್ದವು. ಆದರೆ ಮದುವೆಯ ಆಮಂತ್ರಣ ಪತ್ರಿಕೆ ಎಲ್ಲರಿಗೂ ಸ್ಪಷ್ಟತೆ ನೀಡಿದೆ. ಆಮಂತ್ರಣದಲ್ಲಿ ರೋಷನ್ ಅವರ ತಂದೆ ಹೆಸರು ರಾಮಮೂರ್ತಿ ಮತ್ತು ತಾಯಿಯ ಹೆಸರು ಸಿಸಿಲಿಯಾ ಎಂದು ಉಲ್ಲೇಖವಾಗಿದೆ. ಅಂದರೆ ತಂದೆ ಹಿಂದೂ ಧರ್ಮಕ್ಕೆ ಸೇರಿದ್ದಾರೆ, ತಾಯಿ ಕ್ರಿಶ್ಚಿಯನ್ ಧರ್ಮದವರಾಗಿದ್ದಾರೆ. ಯಾವ ಧರ್ಮದವರೇ ಆಗಿರಲಿ, ಮುಖ್ಯವಾಗಿದ್ದು ಇವರಿಬ್ಬರ ಹೃದಯಗಳ ಒಕ್ಕೂಟ. ವಿಶೇಷವಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿರುವ ಅನುಶ್ರೀ ಅವರ ಹೊಸ ಬದುಕಿಗೆ ಎಲ್ಲರೂ ಶುಭ ಹಾರೈಸೋಣ. ವೀಕ್ಷಕರೇ, ನಿಮಗೂ ಅನುಶ್ರೀ ರೋಷನ್ ಅವರ ಜೋಡಿಗೆ ಶುಭ ಹಾರೈಕೆ ಸಲ್ಲಿಸಬೇಕೆಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.